ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮೊದಲೆಲ್ಲ ರಾಜಕೀಯ ಅಂದರೆ ಅದೊಂದು ದೇಶ ಸೇವೆ, ಜನ ಸೇವೆ, ಜನಾರ್ದನನ ಸೇವೆ ಅಂದ್ಕೊಂಡವರ ಪಾಲಿನ ವೇದಿಕೆ ಆಗಿತ್ತು. ಆದ್ರೀಗ ರಾಜಕೀಯ ಅಂದರೆ ಪಕ್ಕಾ ಬಿಸ್ನೆಸ್. ರಾಜಕೀಯ ಅಂದರೆ ಅಧಿಕಾರ, ರಾಜಕೀಯ ಅಂದರೆ ಹಣದ ವ್ಯವಹಾರ. ಒಮ್ಮೆ ರಾಜಕೀಯದಲ್ಲಿ ಗೆದ್ರೆ ಮುಗೀತು, ಮಕ್ಕಳ ಮೊಮ್ಮಕ್ಕಳ ತಲೆಮಾರಿನವರೆಗೂ ಸಾಕಾಗುವಷ್ಟು ಕಾಸು ಕೂಡಿಡ್ತಾರೆ. ಅಷ್ಟರ ಮಟ್ಟಿಗೆ ರಾಜಕೀಯ ಅನ್ನೋದು ಕುಲಗೆಟ್ಟು ಹೋಗಿದೆ. ಆತ್ಮೀಯರೇ, ಈ ಹೆಣ್ಮಗಳನ್ನೊಮ್ಮೆ ನೋಡಿ, ಎಷ್ಟು ಮುದ್ದಾಗಿದ್ದಾರೆ ಅಂತ. ಅದೆಂತ ಅಂದ ಚಂದ. ಹರಿಯಾಣದ ಈ ಸುಂದರಿ 2 ವರ್ಷದ ಹಿಂದೆ ದೊಡ್ಡದಾಗಿ ಸುದ್ದಿಯಾಗಿದ್ರು. ಅದು ಕೂಡ ರಾಹುಲ್ ಗಾಂಧಿ ಜೊತೆ ಭಾರತ್ ಜೋಡೋ ಯಾತ್ರೆಯ ವೇಳೆ ರಾಹುಲ್ ಗಾಂಧಿ ಜೊತೆ ಹೆಜ್ಜೆ ಹಾಕುವ ಮೂಲಕ ನ್ಯಾಷನಲ್ ಸ್ಟಾರ್ ಆಗಿ ಹೋಗಿದ್ರು. ಎಲ್ಲಿಂದಲೇ ಪ್ರಸಿದ್ಧಿಗೆ ಬಂದಿದ್ದ ಈ ಹೆಣ್ಮಗಳು ಭಾರತ್ ಜೋಡೋ ಬಳಿಕ ನಡೆದ ಹರಿಯಾಣ ಚುನಾವಣಾ ವೇಳೆಯೂ ಕಾಂಗ್ರೆಸ್ ಜೊತೆ ಪ್ರಚಾರದಲ್ಲಿ ಸಕ್ರಿಯರಾಗಿದ್ರು. ಆದರೆ ಈಗ ಇದೇ ಕಾಂಗ್ರೆಸ್ ಕಾರ್ಯಕರ್ತೆ ಶವವಾಗಿ ಪತ್ತೆಯಾಗಿದ್ದಾರೆ. ಈ ಹೆಣ್ಮಗಳ ಹೆಸರು ಹಿಮಾನಿ ನರ್ವಾಲ್. 22 ವರ್ಷದ ಹಿಮಾನಿ ಶವ ನೀಲಿ ಬಣ್ಣದ ದೊಡ್ಡ ಸೂಟ್ ಕೇಸ್ನಲ್ಲಿ ಪತ್ತೆಯಾಗಿದ್ದು, ಆಕೆಯ ಕೈಯಲ್ಲಿ ಮೆಹಂದಿ ಹಾಕಿದ್ದು ಹಾಗೆ ಕೆಂಪಾಗಿ ಹೊಳಿತಾ ಇದೆ. ಹಾಗಾದ್ರೆ ಈಕೆಯನ್ನ ಕೊಂದಿದ್ಯಾರು? ರಾಹುಲ್ ಗಾಂಧಿ ಜೊತೆಗಿದ್ದವಳನ್ನ ಬೇಕಂತಲೇ ಟಾರ್ಗೆಟ್ ಮಾಡಿ ಹೊಡೆದು ಹಾಕಿದ್ರ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದು ಶುಕ್ರವಾರದ ಇಳಿ ಸಂಜೆ ಹೊತ್ತು ಹರಿಯಾಣದ ಸಂಪ್ಲಾದ ಬಸ್ ನಿಲ್ದಾಣದಲ್ಲಿ ನೀಲಿ ಬಣ್ಣದ ಸೂಟ್ ಕೇಸ್ ಒಂದು ಬಿದ್ದಿತ್ತು. ತುಂಬಾ ಹೊತ್ತಿಂದ ಅನಾಥವಾಗಿ ಬಿದ್ದಿದ್ದ ಸೂಟ್ ಕೇಸ್ ಪಕ್ಕದಲ್ಲೇ ಹತ್ತಾರು ಮಂದಿ ಓಡಾಡಿದ್ರು. ಆದರೆ ಯಾರೊಬ್ಬರಿಗೂ ಇದರಲ್ಲಿ ಶವ ಇದೆ ಅನ್ನೋದು ಗೊತ್ತಾಗಿರಲಿಲ್ಲ. ಜನನಿಬಿಡ ಬಸ್ ನಿಲ್ದಾಣ ಆಗಿದ್ರಿಂದ ಈ ಸೂಟ್ ಕೇಸ್ ಯಾರದ್ದೋ ಒಬ್ಬರದ್ದು ಆಗಿರುತ್ತೆ ಅಂತ ಯಾರೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದರೆ ಬಹಳ ಸಮಯದಿಂದ ಒಂದೇ ಜಾಗದಲ್ಲಿ ಇದ್ದಲ್ಲೇ ಇದ್ದಿದ್ದನ್ನ ನೋಡಿದ ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಪೊಲೀಸರು ಬಂದು ಓಪನ್ ಮಾಡ್ತಾ ಇದ್ದಂತೆ 20ರಿಂದ 22 ವರ್ಷದ ಯುವತಿಯ ಶವ ಪತ್ತೆಯಾಗಿತ್ತು. ಶವದ ಕತ್ತಿನಲ್ಲಿ ಶಾಲೊಂದು ಸುತ್ತಕೊಂಡಿತ್ತು. ಆಕೆಯ ಎರಡೂ ಕೈಗಳಿಗೆ ಮೆಹಂದಿ ಹಚ್ಚಿದ್ವು. ಇದು ಆಕೆ ಇತ್ತೀಚೆಗಷ್ಟೇ ಯಾವುದೋ ಸಂಭ್ರಮದಲ್ಲಿ ಭಾಗಿಯಾಗಿದ್ದಾಳೆ ಅನ್ನೋದನ್ನು ಹೇಳುವಂತಿತ್ತು. ಹಾಗಾದರೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಈ ಹೆಣ್ಣುಮಗಳನ್ನ ಕೊಂದಿದ್ಯಾರು ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿತ್ತು. ಮೊದಲಿಗೆ ಯಾರೋ ಸಾಮಾನ್ಯ ಹೆಣ್ಮಗಳು ಅಂತ ಅಂದ್ಕೊಂಡಿದ್ದ ಪೊಲೀಸರಿಗೆ ಯಾವಾಗ ಇವಳು ಕಾಂಗ್ರೆಸ್ ಕಾರ್ಯಕರ್ತೆ ಅನ್ನೋದು ಗೊತ್ತಾಯಿತು. ಇಡೀ ರಾಜ್ಯದಲ್ಲಿ ದೊಡ್ಡ ಸುದ್ದಿಯಾಯಿತು. ಕಾಂಗ್ರೆಸ್ ನಾಯಕರು ಮತ್ತು ಕಾರ್ಯಕರ್ತರು ಉನ್ನತ ಮಟ್ಟದ ತನಿಖೆ ನಡೆಸುವಂತೆ ಪಟ್ಟು ಹಿಡಿದಿದ್ದಾರೆ. ಆತ್ಮೀಯರೇ, ಶವವಾಗಿ ಪತ್ತೆಯಾದ ಹಿಮಾನಿ ರೋಹ್ಟಕ್ನಲ್ಲಿ ಯುವ ಕಾಂಗ್ರೆಸ್ ಪದಾಧಿಕಾರಿ. ರಾಹುಲ್ ಗಾಂಧಿ ಜೊತೆ ಒಮ್ಮೆ ಕಾಣಿಸಿಕೊಂಡ ಮೇಲೆ ರಾಜ್ಯದ ನಾಯಕರೇ ಇವರನ್ನ ಪ್ರಚಾರಕ್ಕೆ ಆಹ್ವಾನ ಕೊಟ್ಟಿದ್ರು. ಕಾಂಗ್ರೆಸ್ನ ಘಟಾನುಘಟಿ ನಾಯಕರಾದ ಭೂಪಿಂದರ್ ಹೂಡಾ ಮತ್ತು ದೀಪಿಂದರ್ ಹೂಡಾ ಜೊತೆಗೂ ಪ್ರಚಾರದಲ್ಲಿ ಸಕ್ರಿಯರಾಗಿದ್ರು. ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿರೋ ಪ್ರಕಾರ ಹಿಮಾನಿ ಕಾಂಗ್ರೆಸ್ನ ಸಮಾವೇಶವೊಂದರಲ್ಲಿ ಭಾಗಿಯಾಗಿದ್ರಂತೆ. ಹರಿಯಾಣಿ ಜಾನಪದ ನೃತ್ಯಕ್ಕೆ ಪ್ರದರ್ಶನ ನೀಡಿದ್ರಿಂದ ಕೈಕಾಲುಗಳಿಗೆ ಮೆಹಂದಿ ಹಚ್ಕೊಂಡಿರಬಹುದು ಅಂತ ಅಂದಾಜಿಸಲಾಗಿದೆ.
ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ನಾಯಕಿ ಹೀಗೆ ಹಠಾತ್ ಶವವಾಗಿ ಹೋಗಿದ್ ಹೇಗೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಈ ಕೊಲೆಯ ಹಿಂದೆ ಯಾರೋ ಗೊತ್ತಿದ್ದವರ ಕೈವಾಡವೇ ಇದೆ. ಬೇಕಂತಲೇ ಟಾರ್ಗೆಟ್ ಮಾಡಿ ಹೊಡೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿಯೇ ಹರಿಯಾಣ ಕಾಂಗ್ರೆಸ್ ಅಧ್ಯಕ್ಷ ಭೂಪಿಂದರ್ ಸಿಂಗ್ ಹೂಡಾ ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ರೋಹ್ಟಕ್ನಲ್ಲಿ ನಡೆದ ಸಕ್ರಿಯ ಕಾಂಗ್ರೆಸ್ ಕಾರ್ಯಕರ್ತ ಹಿಮಾನಿ ಅವರ ಬರ್ಬರ ಹತ್ಯೆ ಸುದ್ದಿ ಅತ್ಯಂತ ದುಃಖಕರ ಮತ್ತು ಆಘಾತಕಾರಿ. ಇದು ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆಯ ಮೇಲೆ ಒಂದು ಕಪ್ಪು ಚುಕ್ಕೆ. ಈ ಕೊಲೆ ಬಗ್ಗೆ ಉನ್ನತ ಮಟ್ಟದ ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು ಮತ್ತು ಸರ್ಕಾರವು ಸಂತ್ರಸ್ತೆಯ ಕುಟುಂಬಕ್ಕೆ ಸಾಧ್ಯ ಆದಷ್ಟು ಬೇಗ ನ್ಯಾಯ ಒದಗಿಸಬೇಕು ಮತ್ತು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು ಅಂತ ಹೂಡಾ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಆತ್ಮೀಯರೇ, ಹರಿಯಾಣದಲ್ಲಿ ಕಾಂಗ್ರೆಸ್ ನೆಲಕಚ್ಚಿ ಹೋಗಿದೆ. ಪಕ್ಷವನ್ನ ಮತ್ತೆ ಮುನ್ನೆಲೆಗೆ ತರೋದಕ್ಕೆ ಇನ್ನಿಲ್ಲದ ಸರ್ಕಸ್ ಕೂಡ ಮಾಡ್ತಾ ಇದ್ದಾರೆ. ಇಂಥ ಹೊತ್ತಲ್ಲೇ ಕಾಂಗ್ರೆಸ್ ಪಕ್ಷವನ್ನ ತಳಮಟ್ಟದಿಂದಲೇ ಎತ್ತೋದಕ್ಕೆ ಸರ್ಕಸ್ ಮಾಡ್ತಾ ಇದ್ದ ಕಾರ್ಯಕರ್ತೆಯ ಹತ್ಯೆಯಾಗಿದೆ. ಮೇಲ್ನೋಟಕ್ಕೆ ಇದು ಹತ್ಯೆಯಂತೆ ಕಾಣ್ತಾ ಇದೆ. ಆದ್ರೆ ಯಾವುದಾದ್ರೂ ಕಾಮುಕರು ಈಕೆ ಮೇಲೆ ಅಟ್ಟಹಾಸ ಮೆರೆದ್ರು ಕೊಲೆ ಮಾಡಿದ್ರ ಅನ್ನೋದರ ಬಗ್ಗೆ ಪೋಸ್ಟ್ ಮಾರ್ಟಮ್ ವರದಿ ಬಂದ ಮೇಲೆ ಅಸಲಿ ವಿಷಯ ಗೊತ್ತಾಗೋದು. ಆತ್ಮೀಯರೇ, ರಾಜಕೀಯ ಕಗ್ಗೊಲೆಯ ಬಗ್ಗೆ ನಿಮಗೇನು ಅನ್ಸುತ್ತೆ? ಇದು ರಾಜಕೀಯ ದ್ವೇಷವೋ ಅಥವಾ ವೈಯಕ್ತಿಕ ದ್ವೇಷ ಅನ್ನಿಸ್ತಿದೆಯಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.